ಅದೇನಂತ ಗೊತ್ತಿಲ್ಲ ನಾನು ರೂರಲ್ ಅಲ್ಲಿ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ ನಂಗಲಿ ಒಂದು ಜ್ಯೂಸ್ ಅಲ್ಲೇ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ ಇಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನ್ಗೆ ಗೊತ್ತಿಲ್ಲ ನಾನು ಅದೇ ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ ನೆನ್ನೆಲ್ಲ ಮೊನ್ನೆ ಐ ಪಿ ಎಲ್ ದಂಧೆ ಆಡ್ತಕ್ಕಂಥ ಹುಡುಗ ಅದು ನೇಣ ಹಾಕ್ಕೊಂಡಿರೋದು ಇಲ್ಲ ಸುಸೈಡೋ ಇಲ್ಲ ಮರ್ಡ್ರೋ ಅಂತ ಗೊತ್ತಾಗ್ತಾ ಇಲ್ಲ ಅರ್ಥ ಇತ್ತು ನಿಮಗೆ ಕೊನೆ ಕಾಲು ಎತ್ಕೊಂಡ್ರೆ ಯಾರ್ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ ನನಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ ಐ ಪಿ ಎಲ್ ಬೆಟ್ಟಿಂಗ್ ಆಡಿದ್ದಾನೆ ಅವತ್ತು ನೈಟ್ ಎಂಟು ಹತ್ತಕ್ಕೆ ಅಮೌಂಟು ಕಳಿಸವನೇ ಫೋನ್ಪೇಯಿಂದ ಅರ್ಥ ನಾನು ಹತ್ರದಲ್ಲೇ ಆಡೇ ಇರಲಿ ಬಿಡ್ತೀನಿ ಪೊಲೀಸ್ ಇಲಾಖೆ ಯಾಕೆ ನನ್ನ ಇಲಾಖೆ ಅಲ್ವೀಗ ನನಗೋಗ ಅವ್ರು ಹೇಳಿ ಟೈಮ್ ತಗೊಂಡು ಟೈಮ್ ತೊಗೊಳ್ಳಿ ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ ಅದೇನೋ ಗೊತ್ತಿಲ್ಲ ಹೋಗಿ ಹೋಗಿ ಆ ನಂಗ್ಲಿ ಇದೆ ನನಗೆ ಎವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾಯಿದೆ ನೀವೇ ನೋಡಿ ಆ ನಂಗ್ಲಿ ಜುಲಿಸಲ್ಲೇ ಎವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾಯಿದೆ ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತದೆ ಅಂತ ಅದು ಅರ್ಥ ಆಗ್ತಾಯಿಲ್ಲ ನನ್ನ ಹತ್ರದಲ್ಲಿ ಪೊಲೀಸ್ ಇಲಾಖೆ ನಾಳೆ ಹತ್ರ ನಾಳೆ ಮೀಟಿಂಗ್ ಕಾಲ್ ಮಾಡ್ತಾ ಇದ್ದೇನೆ ಉತ್ತರ ಕೇಳ್ತೀನಿ ಹೇಳಿದ್ದಾರೆ ನಾನು ಫೋರ್ ಡೇಸ್ ಟೈಮ್ ಕೊಡುತ್ತೆ ಹೇಳಿದ್ದಾರೆ ತಗೊಳ್ಳೆ ಅವರು ನನ್ನ ಹತ್ರ ಏನು ಟೆಕ್ನ ನಮ್ಮ ಹತ್ರ ಏನು ಇನ್ಫಾರ್ಮೇಷನ ಕೊಡ್ತೀನಿ ಉತ್ತರ ಕೊಡ್ತೀನಿ ಸರ್ ನನಗೆ ತೊಪ್ಪು ಮಾಡಿ ಸ ನಾನು ಮುಳುಭಾಗಲ ಒಂದು ಐತಿಹಾಸಿಕ ಸ್ಥಳ ಐತಿಹಾಸಿಕ ದೇವರ ಅಂತ ನಾನು ಕಂಡಿದ್ದೀನಿ ಸರ್ ಒಟ್ಟು ಮುಳುಬಾಗಲಲ್ಲಿ ಕಾಣದಂತ ಕೈಗಳು ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾವೆ ಎಲ್ಲ ಟಿವಿ ಬರ್ತಾ ಇದೆ ಸರ್ ನೋಡಿದೆ ನಾನು ಅದು ಬರ್ತೇನೆ ನಕಲಿ ಹಾಲು ಪೌಡರ್ ಮಾಡು ಬೇಕಾ ಕೆಲಸ ಮಾಡಕ್ಕೆ ನನಗೂ ಬಂತು ಮಾಹಿತಿ ಯಾರು ದೊಡ್ಡ ಕೈವಾಡಿದೆ ಅಂತ ಆ ಪುಣ್ಯಾತನ್ ಬೇರೆ ಮಾಡೋ ಕೆಲಸ ಇಲ್ವಾ ಇಲ್ಲಿ ಇದೇ ಕೆಲಸ ಮಾಡ್ಬೇಕಾ ಹಾಲು ಕೂಡ ಮಕ್ಕಳು ಕೊಡೋರು ವಿಷ ಆಗ್ತಾರೆ ಅಂತಂದರೆ ಇದೇನು ಇದು ಅರ್ಥವೇ ಆಗ್ತದೆ ಅದು ಆ ನಂಗ್ಲಿ ಜುಡಿಷಲ್ ಶೀರ್ ನಡೀತಾ ಇದೆ ಅಂತಂದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಹಂಗೆ ಅರ್ಥ ಆಗ್ತದೆ ನನ್ನ ವೈಪಲ್ಲ ಅಂತ ಅರ್ಥ ಅದಕ್ಕೆ ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ ಅದಾದಮೇಲೆ ಎಸ್ ಪಿ ಅವ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ